ಗಾತಿ ಅಂತ ಕೂಡ.
ಏಟಾಗಿ ಕಟ.
25 ಕೈಯಾಗ, 200 ಬ್ಯಾಂಕ್ನ್ಯಾಗ. ಸರ್ ಸರ್.
ಅಲ್ಲೇನ?
ಇಲ್ಲಪ್ಪ. ಪಣಿ ಕ್ರ್ಯಾಚ್ ಎಲ್ಲ ನಾವು ಕ್ರ್ಯಾಚ್ ನಾವು ನಾವೆಲ್ಲ ಲೈವ್ ಟೆಲಿಕಾಸ್ಟ್ ಕ್ಯಾನ್ಸಲ್.
ನನಗೆ ಅದನ್ನೇ ದೋಸ್ತ ನಮ್ಮ ಮೂರ ಇಲ್ಲ, ನಮ್ಮ ಮೂರ ಐತೆ. ಎರಡು ಗೊತ್ತಲ್ಲ. ಹ್ಞೂ, ಔಟ್.
ಪಣಿ ಮುರಿದೈತವ.
ಇಲ್ಲ, ನಮಗೆ ಅದ ನಮ್ದು ಮೂರ್ಲೆ.
ಪಣಿ ಮುರ್ಲಿಕ್ಕೆ ನಾನು ಕೊಡ್ತೀನಿ ನೋಡು.
ನಂಗೂ ಅದನ್ನ ಕೊಡು, ಅದನ್ನ ಚಿಕ್ಕ ನಮ್ಗೆ.
ಇಲ್ಲ.
ಇಲ್ಲ, ನಾವು
ನಂಗೆ ರೀ ಕೊಡ್ಬೇಕು.
ಗಿಲ್ಲಿ ಮುರಿದಿದೆ ಅಂತ ಇದ್ದಾರೆ ನಮ್ಮ ಫ್ರೆಂಡ್ಸ್. ದಾಂಡು ಹಾಗೆ ಮುಂದೆ ಹೋಗಿದೆ.
ನೀ ಹೆಂಗೆ ಔಟ್ ಮಾಡಿ? ಔಟ್ ಆಗಿಲ್ಲ, ನೀ ಅಲ್ಲೇ ಬಡದ್ ಬಡದ್ ಕೂತೈತಿ. ಹತ್ತು ಬಾರ ಹುಡುಗಿ ನೀನು ಭಂಡ್ಯಾಗ ಹಂಕಸೆ ಮಾಟ ಆಡ್ತಾನ ನನ್ನ ದೋಸ್ತ ತಿಂದ್ಯಾಗ.
ಮುರಿತಾರ ಸುಧಾ ಇದು ನೋಡಿ.
ಹಾ ಸರಿ.
ಹಾ, ಹಂಗ.
ಹೆಸರಂಗ.
ಒಂದ್ ಎರಡು ಎರಡು ಒಂದ್ ಎರಡು.
ಮೂರು.
ಒಂದ್ ಎರಡು ಮೂರು ಮೂರ.
ಹೇಗಿದ್ದಿ ಬಾರ. ನೀನಾಗಿದ್ದಿ ಬಾ. live ಟೆಲಿಕಾಸ್ಟಿಗೆ ಬಂದಾಗ ಸಮಯ.
ಯಾಕ ಕೂತ್ಲ?
ನಂಗೆ ಮೊದಲು ಹೇಳಿದ್ನಿ, ಹೇಳಿರ ನಾ ಇಟ್ಕೋಟಿಗೆ 100 ಅಲ್ಲ, ಅದಕ್ಕೆ ಕಟ್ಟೈತಿಲ್ಲ 200 300.
ಸೀದಾ ಆಟ ಆಟ ಮಾಡು.
ಯಾರೋ ಒಬ್ರು ಲೈವ್ ಜಾಯ್ನ್ ಆದ್ರೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಮ್ಮ ದೋಸ್ತ್ ಚರಿ ಕಟ್ಕೋತಾನ ನೋಡ್ರಿ ಇಲ್ಲಿ.
ಏ ಬೋಳೆ ಮಗನೇ, ಮಗ ಅಲ್ಲಪ್ಪ ಇವ.
ಬಂದಿದ್ರ ವಾದ.
ಎರಡು.
ಈಗ ಹೋಗಿ ಒಬ್ಬ ಬಂದಿದ್ದ.
ಸರಿ ಮಾಮ ನಿನ್ನ ಕಡೆ.
ಇದು ಬೇರೆ ಐಡಿ, ಈ ಬೇರೆ ಐಡಿ ಒಳಗೆ ಮಾಡತ್ತ, ಅದಕ್ಕೆ ಮೈಂದ್ ಬರವಲ್ಲ.
ಹಾಂ, ಐಡಿ ಹೋಗ್ಲ.
ಐಡಿಗೆ ಸಾಕು ಫಾಲೋವರ್ಸ್.
ಅದು ಒಟ್ಟ ಇದು ಇದ್ದಲ್ಲಿ ಎಟ್ಟ ಹಾಕೋದು, ಕಣ್ಣುಗಳಿದ್ದಲ್ಲಿ ಏನಾರು ಫಂಕ್ಷನ್ ಇದ್ದಲ್ಲಿ ಅವು ಒಮ್ಮೆ 60, 70, 80, 90, 100 ಮಂದಿ ಬರ್ತಾರೆ. ನಿನ್ನೆ ಈ 1.1 ನಂದು ಇದು ಹೆಂಗೆ ಓಡಾಯ್ತೇನು ಇನ್ಸ್ಟಾಗ್ರಾಮ್ದಾಗ ಒಂದು ವಿಡಿಯೋ ಈಗ.
ಒಂದಲ್ಲ. ಯಾವ್ದು?
ಒಂದು ವಿಡಿಯೋ ಓಡಾಯ್ತು ಅದ ಕಬಡ್ಡಿದು.
ಎಷ್ಟು ಟ್ರೆಂಡಿಂಗ?
ಹ್ಞೂ.
ಎಷ್ಟು ಹೊಡಿತಿ? 2000 ಹೊಡಿತೀವಿ.
ಹರಿವತ್ತ ನೋಡಿದಾಗ 63,300 ಹೊಡಿತ.
ಹಾಂ.
ಈಗ 64,700 ಹೊಡಿತಿದೆ ಈಗ. ಲೈಕ್ ಸೆಟ್ ಬಿದ್ದಿರ್ಬೇಕು ಅದು.
ಎಷ್ಟು?
ಅಜ್ಮಸ್ ಎಲ್ಲ.
ಅದು ಒಂದು 5,000.
11,000 1200, ಏ 11,128 ಎಟ್ಟು ಬಿದ್ದಿದ್ದು ಬಿಡು.
ಹ್ಞೂ.
ತೋರಿಸ್ತೀನಿ ನನಗೆ ಹಿಂದಾಚೆ.
ಹಂಗಾರೆ ನಾನು ಐಡಿ ತಗ್ಸೋ ಸೀದಾ ತಕೊಡ್ತು ನಂದು ಐಡಿ.
ಹ್ಞೂ, ತಗ ಕೊಡಾ ಬರತ್ತೆ.
ಈಗ.
ಗೂಗಲ್ದಾಗ ಏನು ಮಾಡ್ತಾನಪ್ಪ? ಯಾಕೆ ಏನು ನೋಡಕತ್ತೀನಿ?
ಇಲ್ಲಿ ಐತಿ ನೋಡಿ, ಇಲ್ಲಿ ಐತಿ ಗಪ್ಪ.
ಇಟ್ಟಿದಿಲ್ಲ.
ಇಲ್ಲಿ ಐತಿ ನೋಡಿ.
ಇತ್ರ ಇಟ್ಟಿ ಇನ್ಸ್ಟಾಗ್ರಾಮ್ದಾಗ ಇಟ್ಟಿ ನೋಡಿ, ವಾಟ್ಸಪ್ಪ ಇನ್ಸ್ಟಾದಾಗ ಇಟ್ಟಿ ನೋಡಿ.
ಇದು ನೋಡು, ವೈರಲ್ ಆಗೈತಿ.
ಹ್ಞೂ.
ಜಲ್ವಾ ಮೇರಾ ಜಲ್ವಾ ಜಲ್ವಾ. ಈ ಗಾಡಿ ಮಾರಾಟಕ್ಕೆ ಐತಿ ನೋಡ್ರಿ, ಮಾರಾಟಕ್ಕೆ.
ಯಾರೋ.
ಡೆಬ್ಬಿ ಐತ್ರಿ ಇದ. ನೀವು ನೋಡ್ಬೋದು, ಪಡಕ ಪಿಡಕ ಒಳಗೆ ಹಿಂಗೈತ್ರಿ. ಏಕ ಫೋಟೋ ಇಲ್ಲಿ ಐತಿ ನೋಡ್ರಿ. ಡೆಬ್ಬಿ ಗಚ್ಚ ಐತ್ರಿ, ಸೈಡ್ ಪೈಡ್ ಒಳಗದು. ಪ್ರಸನ್ನ ಐತ್ರಿ ಗಾಡಿ ಹೆಸರ.
ಬಾಂಬು.
ಬಾಂಬೂರ್ ಐತ್ರು. ಇವು ಡೇಬ್ರಿ. ಇಲ್ಲಿ ಐತಿ ನೋಡ್ರಿ. ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹ್ಯಾಪಿ ದೀಪಾವಳಿ ಎಲ್ಲರಿಗೂ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಗೊತ್ತಿಲ್ಲ.
ದೀಪಾವಳಿ ಹಬ್ಬದ ಆರ್ಥಿಕ
ದೀಪಾವಳಿ ಅಂಡ್ ಲಾಲಿ.
ಮಂದ್ಯ ಬರತ್ ಬಿಡ.
ಆ ಐಡಿ ಹೋ.